ಕಾವೇರಿ ಟೀಚರ್, ಕಾವೇರಿ ಟೀಚರ್ ಅಂತ ಕಮಂಗಿ ಕಾವೇರಿ ಟೀಚರ್ನ ಹುಡುಕ್ತಾ ಇರ್ತಾರೆ. ಯಾಕೆ ಕಮಂಗಿ ಸರ್ ಕಾವೇರಿ ಟೀಚರ್ನೇ ಹುಡುಕ್ತಾ ಇದ್ದೀರಾ? ಹೌದು, ನೀವು ಮದುವೆ ಗಂಡು ಥರ ರೆಡಿಯಾಗಿ ಬಂದಿದ್ದೀರಲ್ಲ, ಏನು ಸಮಾಚಾರ ಅಂತ ಗಂಗಮ್ಮ ಅವರು ಕೇಳ್ತಾರೆ. ಕಾವೇರಿ ಟೀಚರ್ ಅಂದಾಕ್ಷಣನೇ ಈ ತುಳಸಿ ಟೀಚರ್ ಬಂದುಬಿಡ್ತಾರೆ ಅಂತ ಕಮಂಗಿ ಸರ್ ಹೇಳ್ತಾರೆ. ಹಾಂ, ಇವರು ಮದುವೆ ಗಂಡು ಥರನೇ ರೆಡಿಯಾಗಿ ಬಂದಿದ್ದಾರಲ್ಲ, ಸುಮಂಗಲಿ ಪೂಜೆ ನೀವು ಮಾಡಿ ಅಂತ ತುಳಸಿ ಟೀಚರ್ ಹೇಳ್ತಾರೆ. ಕಾವೇರಿಯವರು ಅಲ್ಲಿಂದ ಬರ್ತಾ ಇರ್ತಾರೆ. ಕಮಂಗಿ ಅವ್ರಿಗೆ ಮದುವೆ ಗಂಡು ಅಂತ ಹೇಳಿದ ತಕ್ಷಣವೇ ಅವರು ಒಂದು ಕನಸನ್ನು ಕಾಣೋದಕ್ಕೆ ಶುರು ಮಾಡ್ತಾರೆ. ಕಾವೇರಿ ಅವ್ರ ಜೊತೆನೆ ಅವರ ಕನಸಲ್ಲೇ ಇರ್ತಾರೆ. ಇಲ್ಲಿ ಅಗಸ್ತ್ಯ ಮತ್ತು ಕಾವೇರಿ ಇಬ್ಬರು ಎದುರು ಬದುರು ಸಿಗ್ತಾರೆ ದೇವಸ್ಥಾನದಲ್ಲಿ. ಸಿಕ್ಕಾಗ ಅವರಿಗೆ ಸುಮಂಗಲಿ ಪೂಜೆ ಒಳ್ಳೆ ಗಂಡು ಸಿಗಲಿ ಅಂತ ಮಾಡ್ತಾರೆ. ಆದರೆ ನನಗೆ ಒಳ್ಳೆ ಗಂಡನೇ ಸಿಕ್ಕಿದ್ದಾರೆ, ಅವರಿಗೆ ಆರೋಗ್ಯ ಎಲ್ಲ ಚೆನ್ನಾಗಿರಲಿ ಅಂತ ನಾನು ಪೂಜೆ ಮಾಡ್ತೀನಿ, ದೇವ್ರ ಹತ್ರ ಬೇಡ್ಕೊಳ್ತೀನಿ ಅಂತ ಕಾವೇರಿಯವರು ಹೇಳ್ತಾರೆ. ಕಮಂಗಿ ಕಾವೇರಿನ ಹುಡುಕ್ತಾ ಇರ್ತಾರೆ. ಅಲ್ಲಿ ಕಮಂಗಿ ಮತ್ತೆ ಬರ್ತಾರೆ, ಬಂದು ಅಲ್ಲಿ ನಿಂತ್ಕೊಳ್ತಾರೆ. ನಿಂತ್ಕೊಂಡಾಗ ಒಬ್ಬರು ಕುತ್ಕೊಂಡಿರ್ತಾರೆ. ಅವರೇ ಕಾವೇರಿ ಟೀಚರ್ ಅಂತ ಅಂದ್ಕೊಂಡು ಕಮಂಗಿ ಅಲ್ಲಿ ಹೋಗಿ ಮಾತಾಡ್ತಿರ್ತಾನೆ. ಅವರು ಸಡನ್ನಾಗಿ ಒಂದೇ ಸರಿ ತಿರುಗಿ ಬಿಡ್ತಾರೆ. ಒಂದೇ ಸರಿ ಇವರು ಹೆದರ್ಕೊಂಡು ಬಿಡ್ತಾರೆ. ಹೆದರ್ಕೊಂಡು ಅಲ್ಲಿಂದ ಹೋಗ್ತಾರೆ ಕಮಂಗಿಯವರು. ಅಗಸ್ತ್ಯ ಹೂವನ್ನು ತಂದಿರ್ತಾನೆ ಕಾವೇರಿಗೆ. ಆ ಹೂವನ್ನು ಕಾವೇರಿ ಟೀಚರ್ಗೆ ಮುಡಿಸ್ತಾರೆ. ಮುಡಿಸಿದ ನಂತರ ಅಲ್ಲಿ ಸೀನ್ ಮಾಡ್ತಾರೆ, ಸೀನ್ತಾರೆ. ಮಿಂಚು ಬರ್ತಾರೆ. ಮಿಂಚು ಬಂದು, ಅಪ್ಪ ನೀ ಇಲ್ಲಿದ್ಯಾ, ಹೂ ತರೋಕಂತ ಬಂದೆ ನೀನು, ನೀ ಇಲ್ಲಿ ನಿಂತ್ಕೊಂಡಿದ್ಯಾ ಅಂತ ಹೇಳ್ತಾರೆ. ಅಗಸ್ತ್ಯ ಅವರು ಮತ್ತೊಂದು ಸರಿ ಸೀನ್ತಾರೆ. ಅಲ್ಲಿ ಮಿಂಚು ಬರ್ತಾರೆ. ಮಿಂಚು ಮುಂದೆ ಬಂದು, ಅಪ್ಪ ಏನು ಮಾಡ್ತಾ ಇದ್ದೀಯಾ ನೀನು, ದೇವಸ್ಥಾನದಲ್ಲಿ ಕಾವೇರಿ ಟೀಚರ್ಗೆ ನನ್ನ ಬಗ್ಗೆ ಚಾಡಿ ಹೇಳ್ತಾ ಇದ್ದೀಯಾ ಅಂತ ಮಿಂಚು ಅವ್ರ ತಂದೆಗೆ ಕಿವಿ ಮಾತು ಹೇಳ್ತಾಳೆ. ಮಿಂಚು ಹೇಳಿದಾಗ, ನಾನು ತಪ್ಪೇ ಮಾಡಿಲ್ಲ, ಶಿಕ್ಷೆ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ ಮಿಂಚು. ಕಾವೇರಿ ಟೀಚರು ಅವ್ರ ಪಾಲಕರು, ಮಕ್ಕಳ ಪಾಲಕರು ಯಾವಾಗ ಬೇಕಾದರೂ ಮಕ್ಕಳ ಬಗ್ಗೆ ನಮ್ಮ ಜೊತೆ ಮಾತಾಡ್ಬೋದು ಅಂತ ಕಾವೇರಿ ಟೀಚರ್ ಹೇಳ್ತಾರೆ. ಸರಿ, ಪೂಜೆಗೆ ಲೇಟ್ ಆಗುತ್ತೆ ಅಂತ ಮಿಂಚುನ ಹೆಚ್ಕೊಂಡು ಪೂಜೆಗೆ ಹೊರಡ್ತಾರೆ. ಅಲ್ಲಿ ನಿತ್ಯ ಬಂದು ನೋಡಿ ನಗಾಡ್ತಾರೆ. ನಂತರ ಪೂಜೆ ಶುರುವಾಗುತ್ತೆ. ಎಲ್ಲರೂ ಕೈ ಮುಗಿತಾ ಇರ್ತಾರೆ ದೇವ್ರಿಗೆ. ಅಗಸ್ತ್ಯ ಅವರು ಕಾವೇರಿನೇ ನೋಡ್ತಾ ಇರ್ತಾರೆ. ಕಾವೇರಿಯವರು ಕೂಡ ಅಗಸ್ತ್ಯ ಅವ್ರನ್ನ ನೋಡಿ ಕೈಯಲ್ಲೇ ಸಿಗ್ನಲ್ ಮಾಡ್ತಾರೆ, ಹಾಯ್ ಅಂತ. ಅಗಸ್ತ್ಯ ಪಕ್ಕದಲ್ಲಿ ಕಮಂಗಿ ಇರ್ತಾನೆ. ಕಮಂಗಿ ನನಗೆ ಹಾಯ್ ಮಾಡಿದ್ಲು, ನನ್ನನ್ನು ನೋಡಿ ನಗಾಡ್ತಾ ಇದ್ದಾರೆ ಅಂತ ಕಮಂಗಿ ಅಂದ್ಕೊಳ್ತಾನೆ. ನಂತರ ಕಣ್ಣು ಹೊಡೆದಾಗ, ಅಯ್ಯೋ ಕಾವೇರಿ ಟೀಚರ್ ನನಗೆ ಕಣ್ಣು ಹೊಡೆದ್ರ ಅಂತ ಅಂದ್ಕೊಳ್ತಾನೆ. ತುಳಸಿ ಕೂಡ ಅಗಸ್ತ್ಯ ಮತ್ತು ಕಾವೇರಿಯನ್ನೇ ನೋಡ್ತಾ ಇರ್ತಾರೆ. ಅಗಸ್ತ್ಯ ಅಲ್ಲಿದ್ದವನು ಒಂದೇ ಸರಿಗೆ ಕಾವೇರಿ ಹತ್ರ ಬರ್ತಾನೆ. ಬಂದಾಗ ಕಮಂಗಿ, ಅರೆ ಇಲ್ಲಿದ್ದವನು ಅಲ್ಲಿಗೆ ಹೋಗ್ಬಿಟ್ಟೆ ಅಂದನ ಅಂತ ಅಂದ್ಕೊಳ್ತಾ ಇರ್ತಾನೆ. ಆರತಿ ತರ್ತಾರೆ. ಆರತಿ ತಂದಾಗ ಕಮಂಗಿ ಕೈ ಹಿಡಿದು ಆರತಿನ ಕೊಡಿಸ್ತಾರೆ ಗಂಗಮ್ಮ ಅವರು. ನಂತರ ಸುಮಂಗಲಿ ಪೂಜೆನ ಯಾಕೆ ಮಾಡ್ತಾರೆ ಅಂತ ನಿತ್ಯ ಕೇಳ್ತಾರೆ. ನಿತ್ಯ ಕೇಳಿದಾಗ ಗಂಗಮ್ಮ ಅವರು ಚೆನ್ನಾಗಿ ಅದನ್ನ ವಿವರಣೆ ಕೊಟ್ಟು ಹೇಳ್ತಾರೆ.
ಸುಮಂಗಲಿ ಪೂಜೆ ಅಂದರೆ ಹೆಸರಲ್ಲೇ ಇದೆ ಮಂಗಳ ಅಂತ, ಸುಮಂಗಲ ಅಂತ ಇರುತ್ತೆ. ನನಗೆ ಯಾವುದೇ ಹೆಣ್ಮಗಳಿಗೆ ಒಳ್ಳೆ ಗಂಡ ಸಿಗಲಿ ಅಂತ ಇಲ್ಲಿ ಪೂಜೆ ಮಾಡ್ತಾರೆ. ಹಾಗೆ ಮದುವೆ ಆದವರು ಕೂಡ ಗಂಡನಿಗೆ ಆರೋಗ್ಯ ಐಶ್ವರ್ಯ ಎಲ್ಲ ಚೆನ್ನಾಗಿರಲಿ, ಬೆಳವಣಿಗೆ ಆಗಲಿ ಅಂತ ಪೂಜೆ ಮಾಡ್ತಾರೆ ಅಂತ ಗಂಗಮ್ಮವರು ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.